ಎಲ್ಲರಿಗೂ ನಮಸ್ಕಾರ. ವ್ಯಕ್ತಿತ್ವದ ಹುರುಪಿಗೆ ಮೂರು ಸಲಕರಣೆಗಳ ಬಗ್ಗೆ ಒಂದು ಸಂಚಿಕೆನ ಆರಂಭ ಮಾಡಿದ್ದೆ. ಈಗ ಕಡೆಯ ಸಲಕರಣೆ ಆತ್ಮವಿಶ್ವಾಸ. ಇದರ ಬಗ್ಗೆ ಒಂದಿಷ್ಟು ಮಾತುಕತೆಯನ್ನು ನಿಮ್ಮ ಜೊತೆ ಆಡಲು ಬಂದಿರುವೆ. ಸ್ನೇಹಿತರೆ, ಮಠ ಮಠ ಮಧ್ಯಾಹ್ನ ಬಿಸಿಲು, ಹೊರಗಡೆ ಹೋಗೋಕ್ಕಾಗ್ತಿಲ್ಲ, ಅಷ್ಟೊಂದು ಬಿಸಿಲಿದೆ. ಈ ಈ ಮಠ ಮಠ ಬಿಸಿಲಿನ ತಾಪದಲ್ಲೂ ಕನ್ನಡದ ಅಕ್ಷರಗಳು ಮನಸ್ಸಿಗೆ ಒಂದು ರಸದೌತಣವನ್ನು ನೀಡುತ್ತಾ ಎಂದು ಭಾವಿಸಿ ಈ ವಿಡಿಯೋವನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಆತ್ಮವಿಶ್ವಾಸ ಬಹುಮುಖ್ಯವಾದ, ಅತ್ಯಮುಖ್ಯವಾದ ಮತ್ತು ಅತಿ ಮುಖ್ಯವಾದ ಅಂಶ ಕೂಡ. ಏಕೆಂದರೆ ಯಾವುದೇ ಕ್ಷೇತ್ರವಿರಲಿ, ಅಲ್ಲಿ ಆತ್ಮವಿಶ್ವಾಸ ಇಲ್ಲದೆ ಹೋದರೆ ಏನು ಸಾಧನೆ ಮಾಡೋಕ್ಕಾಗಲ್ಲ. ಯಾಕೆಂದರೆ ಈ ಜಗತ್ತು ಅಂದರೆ ನಾವು ಇಪ್ಪತ್ತೊಂದನೇ ಶತಮಾನದ ಕಾಲಘಟ್ಟದಲ್ಲಿದ್ದೀವಿ. ವಿಜ್ಞಾನ ಮತ್ತು ತಂತ್ರಜ್ಞಾನದ ಆವಿಷ್ಕಾರಗಳು ಇಡೀ ಜಗತ್ತಿನ ಚಹರೆಯನ್ನು ಪಲ್ಲಟಗೊಳಿಸಿವೆ. ದೂರ ಸಮೀಪವಾಗುತ್ತಾ ಸಮೀಪ ದೂರವಾಗುತ್ತಿರುವ ಸಂದರ್ಭದಲ್ಲಿ ಎಲ್ಲ ಮಾನವೀಯ ಗುಣಗಳು ಗೌಣವಾಗುತ್ತಿರುವಾಗ ಮತ್ತು ಎಲ್ಲ ಸಂಬಂಧಗಳು ದೂರವಾಗುತ್ತಿರುವ ಸಂದರ್ಭದಲ್ಲಿ ಕೇವಲ ವಾಣಿಜ್ಯವೇ ಪ್ರಧಾನವಾಗುತ್ತಿರುವ ಈ ನಗ್ನ ಸತ್ಯದಲ್ಲಿ ನಾವು ಚಲನೆಗೊಳ್ಳುತ್ತಿದ್ದೇವೆ. Each and every word is a commercial, not a sentence. ಅಂದರೆ ಪ್ರತಿಯೊಂದು ಶಬ್ದವೂ ಕೂಡ ಇವತ್ತು ವಾಣಿಜ್ಯಮಯ ವಾಣಿಜ್ಯಮಯವಾಗ್ತಿದೆ. ಹಾಗಾಗಿ ಎಲ್ಲರೂ ದುಡ್ಡಿನ ಹಿಂದೆ ಬಿದ್ದಿದ್ದಾರೆ. ಇಂತಹ ಸಂದರ್ಭದಲ್ಲಿ ನಾವು ಆತ್ಮವಿಶ್ವಾಸವನ್ನು ಹೇಗೆ ಕಾಪಾಡಿಕೊಳ್ಳಬೇಕು, ಈ ಆತ್ಮವಿಶ್ವಾಸವನ್ನು ಪಡೆಯೋದಕ್ಕೆ ಯಾವ್ದ ಯಾವುದು ಆಧಾರಗಳಿವೆ, ಯಾವುದು ಪಠ್ಯವನ್ನು ನೋಡಬೇಕು, ಯಾವ ರಹದಾರಿಗಳನ್ನು ನೋಡಬೇಕು, ಯಾವ ವ್ಯಾಖ್ಯೆಗಳನ್ನು ನಾವು ಅರ್ಥೈಸ್ಕೋಬೇಕು, ಇವೆಲ್ಲ ನಾವು ಒಂದಿಷ್ಟು ತಿಳ್ಕೋಬೇಕಾಗುತ್ತೆ. ಆತ್ಮವಿಶ್ವಾಸ ಅಂದರೆ ಧೈರ್ಯ, ಸಾಹಸ, ತ್ಯಾಗ. ನಾನು ಯಾವುದೇ ಕಾರಣಕ್ಕೂ ನಾನು ಇಟ್ಟಿರುವ ಹೆಜ್ಜೆಯನ್ನು ಹಿಂದಕ್ಕೆ ನಾನು ಎಳೆಯೋದಿಲ್ಲ. ಅದು ಯಾವುದೇ ಕ್ಷೇತ್ರ ಇರಲಿ, ಸಿನಿಮಾ ಇರಲಿ, ಸಂಗೀತ ಇರಲಿ, ರಾಜಕಾರಣ ಇರಲಿ, ರಂಗಭೂಮಿ ಇರಲಿ, ಯಾವುದೇ ಇರಲಿ, ಯಾವುದೇ ಕಾರ್ಯಕ್ಷೇತ್ರ ಇರಲಿ, ಅಲ್ಲಿ ಆತ್ಮವಿಶ್ವಾಸ ಬಹಳ ಮುಖ್ಯ. ಏಕೆಂದರೆ ಈ ನಮ್ಮ ದೈನಂದಿನ ಬದುಕಿನಲ್ಲಿ, ನಮ್ಮ ದೈನಂದಿನ ವ್ಯವಹಾರದ ಲಕ್ಷಣಗಳಲ್ಲಿ ಅನೇಕ ಜನರು ನಮಗೆ ಸಿಗ್ತಾರೆ, ಮಾತಾಡ್ತಾರೆ, ಅನುಸಂಧಾನ ಮಾಡ್ತಾರೆ, ಹೋಗ್ತಾರೆ. ಆಮೇಲೆ ಈ ಜಗತ್ತಲ್ಲಿ ನೋವಿದೆ, ನಲಿವಿದೆ, ಅವಮಾನ ಇದೆ, ವಿಷಾದ ವಿಷಾದ ಇದೆ, ಸಂಕೀರ್ಣತೆ ಇದೆ, ಸಂದಿಗ್ಧತೆ ಇದೆ, ವಿನಾಕಾರಣ ನೋವುಗಳನ್ನು ಮಾಡುವಂಥವ್ರಿದ್ದಾರೆ, ವಿನಾಕಾರಣಗಳ ವ್ಯಕ್ತಿತ್ವವನ್ನು ಅಧೋಗತಿಗೆ ತರುವಂತಹ ವಾತಾವರಣ ಇದೆ. ಮತ್ತು ಯಾವುದೇ ಸಂದರ್ಭದಲ್ಲಿಯೂ ನೀವು ನಿಮ್ಮ ಆ ಕಾರ್ಯಕ್ಷೇತ್ರದಿಂದ ಹಿಮ್ಮಟ್ಟಿಸಬೇಕು ಅನ್ನೋ ಮನಸ್ಥಿತಿಗಳು ಕೂಡ ನಾವು ಕಾರ್ಯಗತ ಮಾಡ್ತಾ ಇರ್ತವೆ. ಇಂತಹ ಸಂದರ್ಭದಲ್ಲಿ ನಾವು ನಮ್ಮ ಆತ್ಮಸ್ಥೈರ್ಯವನ್ನು, ಆತ್ಮವಿಶ್ವಾಸವನ್ನು ನಾವು ಜಾಗೃತವಾಗಿಟ್ಕೊಂಡು ನಾವು ಹಿಂದಕ್ಕೆ ಸರಿಬಾರ್ದು. ಆತ್ಮವಿಶ್ವಾಸ ಅಂದರೆ ಅಖಂಡ ಧೈರ್ಯ. ನಾನು ಸಾಧಿಸ್ತೇನೆ ಈ ಕೆಲಸದಲ್ಲಿ, ಯಾರು ಏನೇ ಹೇಳಿದರು, ಯಾರು ಏನೇ ನನಗೆ ಅವಮಾನ ಮಾಡಿದರು, ಯಾರು ಏನೇ ನನಗೆ ನೋವುಗಳನ್ನು ತಂದರೂ ಸಹ ನಾನು ನನ್ನ ಕಾರ್ಯಕ್ಷೇತ್ರದಲ್ಲಿ ಕೆಲಸ ಮಾಡ್ತೀನಿ ಅನ್ನೋ ಒಂದು ಉದಾತ್ತವಾದ ಹಂಬಲ ಇರಬೇಕು. ಆ ಹಂಬಲ ಇಲ್ಲದೆ ಹೋದರೆ ನಾವೇನು ಸಾಧನೆ ಮಾಡೋಕ್ಕಾಗಲ್ಲ. ಜಗತ್ತಿನ ಯಾವುದೇ ಚರಿತ್ರೆಯ ಪುಟಗಳನ್ನು ತೆಗೆಯಿರಿ ನೀವಲ್ಲಿ, ಅಲ್ಲೆಲ್ಲ ಯಾರು ಆತ್ಮವಿಶ್ವಾಸದಿಂದ, ಆತ್ಮಬಲದಿಂದ, ಆತ್ಮಸ್ಥೈರ್ಯದಿಂದ ಯಾರು ಮುಂದೆ ಹೋಗಿದ್ದಾರೆ ಅವರು ತಮ್ಮ ಕಾರ್ಯಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ್ದಾರೆ, ಅವರು ಅವಿಸ್ಮರಣೀಯವಾಗಿದ್ದಾರೆ. ಹಾಗಾಗಿ ನಾವು ನಮ್ಮ ಆತ್ಮಸ್ಥೈರ್ಯವನ್ನು ಬೆಳೆಸ್ಕೋಬೇಕು, ಆತ್ಮವಿಶ್ವಾಸವನ್ನು ಕೂಡ ಬೆಳೆಸ್ಕೋಬೇಕು. ಈ ಆತ್ಮವಿಶ್ವಾಸಕ್ಕೆ ಅಡಿಗಲ್ಲು ಯಾವುದು? ಈ ಆತ್ಮವಿಶ್ವಾಸಕ್ಕೆ ಅಡಿಗಲ್ಲು ನೀವು ಭೂತಕಾಲದಲ್ಲಿ, ಅಂದರೆ ಕಳೆದು ಹೋದ ಕಾಲದಲ್ಲಿ ನೀವೇನೇನು ಪಡಿಬೇಕಾಗಿತ್ತು, ಏನೇನು ಪಡೆದಿಲ್ವೋ, ಏನೇನು ಅನುಭವಗಳು ಪಟ್ಟಿದ್ದೀವಿ ನೀವು, ಅವೆಲ್ಲವನ್ನು ವರ್ತಮಾನದಲ್ಲಿ ನೀವು ಅದನ್ನು, ಆ ಸಂಗತಿಗಳನ್ನು, ಆ ನೋವು ನಲಿವಿನ ಸಂಗತಿಗಳನ್ನು ಮುರಿದು ಕಟ್ಟುತ್ತಾ ಆ ಕಳೆದು ಹೋದ ಕಾಲದ ಭೂತಕಾಲದ ಅನುಭವಗಳನ್ನು ವರ್ತಮಾನಕ್ಕೆ ತಂದು ವರ್ತಮಾನದಲ್ಲಿ ಅದು ಅನುಸಂಧಾನ ಮಾಡ್ತಾ ಆ ನೋವು ನಲಿವುಗಳನ್ನು ಮುರಿದು ಕಟ್ಟುತ್ತಾ ಒಂದು ಹೊಸ ಸಂವೇದನಾಶೀಲತೆಗೆ ಹೋಗಬೇಕು. ಆಗ ನಿಮ್ಮ ಕನಸುಗಳು ನನಸಾಗ್ತವೆ. ಹಾಗಾಗಿ ವರ್ತಮಾನದಲ್ಲಿ ಬದುಕಬೇಕು ಮತ್ತು ಪರಿಸ್ಥಿತಿಯನ್ನು ಅವಲೋಕಿಸಬೇಕು. ಸಮಯ, ಸಂದರ್ಭ, ಸನ್ನಿವೇಶ ಯಾವತ್ತೂ ಒಂದಾಗಿರಲ್ಲ. ಸಮಯ, ಸಂದರ್ಭ, ಸನ್ನಿವೇಶ ಯಾವತ್ತೂ ಒಂದಾಗಿರಲ್ಲ. ನೀವು ಸಮಯ, ಸಂದರ್ಭ, ಸನ್ನಿವೇಶಗಳಲ್ಲಿ ತುಂಬ ಎಚ್ಚರಿಕೆಯಿಂದ, ತುಂಬ ಮೈಮೇಲೆ ಪ್ರಜ್ಞೆಯಿಂದ ವರ್ತಿಸ್ಬೇಕು ನೀವು. ಯಾಕಂದರೆ ಸಮಯ, ಸಂದರ್ಭ, ಸನ್ನಿವೇಶ ಯಾರಿಗೂ ಸಹಾಯ ಮಾಡುವುದಿಲ್ಲ. ಅವು ಒಂದೊಂದು ಭಿನ್ನವಾಗಿ ಚಲನೆ ಮಾಡ್ತಿರ್ತಾವೆಲ್ಲ. ನಾವು ಆ ಪ್ರಜ್ಞೆಯಲ್ಲಿದ್ದಾಗ ಮಾತ್ರ ನಾವು ಸಮಯ, ಸಂದರ್ಭ, ಸನ್ನಿವೇಶಕ್ಕೆ ಮುಖಾಮುಖಿ ಆಗ್ತೀವಿ. ಹಾಗಾಗಿ ನಾವು ಆ ಧೈರ್ಯವನ್ನು, ಆ ಆತ್ಮವಿಶ್ವಾಸವನ್ನು ಪಡೆದುಕೊಳ್ಳುತ್ತಾ ಮತ್ತು ಇನ್ನೊಬ್ಬರ ಬದುಕಿನ ಆತ್ಮವಿಶ್ವಾಸದ, ಆತ್ಮಸ್ಥೈರ್ಯದ ಆ ಅನುಭವಗಳನ್ನು ಪಡೆದುಕೊಳ್ಳುತ್ತಾ, ಅವರ ಮಾತುಗಳನ್ನು ಕೇಳಿಕೊಳ್ಳುತ್ತಾ ನಾವು ಮುಂದೆ ಸಾಗಬೇಕು. ಈ ಮುಂದೆ ಸಾಗಿದಾಗ ನಮ್ಮ ಗುರಿಗಳು ನಿಶ್ಚಿತವಾಗಿ ನಮಗೆ ದಾರಿ ಕಾಣುತ್ತೆ.
ನೀವು ಎಲ್ಲಿಂದ ಎಲ್ಲಿಗಾರ ಹೋಗಲಿ, ನೀವು ಯಾರು ಆತ್ಮಬಲದಿಂದ ಆತ್ಮವಿಶ್ವಾಸದಿಂದ ಕಾರ್ಯಗತ ಮಾಡಿ ಮುಂದೆ ಹೆಜ್ಜೆ ಇಟ್ಟಿದ್ದಾರೋ ಅವರೆಲ್ಲ ಅವರ ಬದುಕಿನಲ್ಲಿ ಉತ್ತೀರ್ಣರಾಗಿದ್ದಾರೆ ಅಲ್ವಾ ಸ್ನೇಹಿತರೆ? ಹಾಗಾಗಿ ನಮ್ಮ ಬದುಕಿನಲ್ಲಿ ಆತ್ಮವಿಶ್ವಾಸ ಮುಖ್ಯ. ಆತ್ಮವಿಶ್ವಾಸ ಎಲ್ಲೂ ಮಾರ್ಕೆಟಲ್ಲಿ ದೊರೆಯುವುದಿಲ್ಲ. ಯಾರೂ ಸಹ ನಿಮ್ಮನ್ನು ನಾನು ಆತ್ಮವಿಶ್ವಾಸ ಕೊಡ್ತೀನಿ ಬನ್ನಿ ಅಂತ ಹೇಳೋದಿಲ್ಲ. ನೀವು ನಿಮ್ಮ ಆತ್ಮವಿಶ್ವಾಸವನ್ನು ನೀವೇ ಬಳಸ್ಕೋಬೇಕು, ನಿಮ್ಮಲ್ಲಿದೆ ಅದು. ಯಾಕೆಂದರೆ ಈ ದೇಹ ಒಂದು ನಿರ್ದಿಷ್ಟವಾದ ಒಂದು ಅಂಶಗಳಿಂದ ಕೂಡಿದರೂ ಸಹ ಇಲ್ಲಿಯ ಇಲ್ಲಿಯ ಪ್ರತಿಯೊಂದು ಕಣಗಳು ಕೂಡ ನಿಮ್ಮ ದೇಹವನ್ನು, ನಿಮ್ಮ ವ್ಯಕ್ತಿತ್ವವನ್ನು ರೂಪಿಸ್ಕೊಂಡು ಹೋಗ್ತಿರ್ತವೆ. ಈ ದೇಹದಲ್ಲಿರುವ ಅಂತಃಶಕ್ತಿಯನ್ನು, ಅಂತರ್ಗತವಾಗಿರುವ ಆ ಧ್ವನಿಪೂರ್ಣತೆಯನ್ನು ನೀವು ಹೊರತೆಗಿಬೇಕು. ಆ ಹೊರತೆಗೆದಾಗ ನೀವು ನೀವಾಗಿರಲ್ಲ, ನಿಮ್ಮ ಗುರಿಗಳು ಸಮಯಕ್ಕೆ ಸರಿಯಾಗಿ ತಲುಪಿ ನೀವು ನೀವು ಅಂದುಕೊಂಡಿದ್ದ ಆ ಕಾರ್ಯಕ್ಷೇತ್ರದಲ್ಲಿ ಸಫಲರಾಗುತ್ತೀರ. ಸ್ನೇಹಿತರ, ಆತ್ಮವಿಶ್ವಾಸದ ಬಗ್ಗೆ ಸಾಕಷ್ಟು ಹೇಳ್ಬೋದು, ಸುಮಾರು ಗಂಟೆಗಟ್ಟಲೆ ಕೂಡ ಮಾತಾಡ್ಬೋದು. ಇಷ್ಟು ಸಾಕು ಅಂತ ಕಾಣುತ್ತೆ. ಈ ಮೂರು ಸಲಕರಣೆಗಳನ್ನು ಮುಗಿಸ್ತಾ ಇದ್ದೀನಿ. ಇನ್ನೊಂದು ಹೊಸ ಸಂಚಿಕೆಯನ್ನು ಮಾಡಬೇಕು ಅಂತಿದ್ದೀನಿ. ಈ ಮೂರು ಸಲಕರಣೆಗಳು ಹೇಗೆ ಬಂದವು, ನಿಮ್ಮ ಮನಸ್ಸಿಗೆ ಹೇಗೆ ನಾಟಿತು, ಏನು ಪರಿಣಾಮ ಬೀರಿತು ಅನ್ನೋದನ್ನು ನೀವು ಕಾಮೆಂಟ್ ಮುಖಾಂತರ ಮಾಡಿ. ಮುಂದಿನ ಸಂಚಿಕೆ ಯಾವ ಥರ ಇರಬೇಕು ಅನ್ನೋದನ್ನು ದಯಮಾಡಿ ಕಾಮೆಂಟ್ ಮಾಡಿ. ನಾನು ವ್ಯಕ್ತಿತ್ವದ ಹುರುಪಿಗೆ ಮತ್ತು ಮನಸ್ಸಿನ ಭಾವನೆಗಳಿಗೆ ಮತ್ತು ಮನಸ್ಸನ್ನು ಒಂದು ಒಂದು ನಿರ್ದಿಷ್ಟ ಒಂದು ಜಾಗದಿಂದ ತೆಗೆದು ಒಂದು ಉದಾತ್ತವಾದ ಚಿಂತನೆಗೆ ಕೊಂಡೊಯ್ಯುವ ಪ್ರಯತ್ನದಲ್ಲಿದ್ದೀನಿ. ಹಾಗಾಗಿ ಯಾಕೆಂದರೆ ಪ್ರತಿಯೊಬ್ಬರಲ್ಲೂ ಆ ವ್ಯಕ್ತಿತ್ವ ಇರುತ್ತೆ, ಪ್ರತಿಯೊಬ್ಬರಲ್ಲೂ ಸಾಧನೆ ಮಾಡೋದಕ್ಕೋಸ್ಕರನೇ ಈ ಭೂಮಿಗೆ ಬಂದಿರ್ತಾರೆ, ಆದರೆ ನಮಗೆ ಅರಿವಾಗಿರಲ್ಲ. ಹಾಗಾಗಿ ನಾನು ನಿಟ್ಟಿನಲ್ಲಿ ಈ ನಿಟ್ಟಿನಲ್ಲಿ ಸಾಕ್ತಾ ಇದ್ದೀನಿ. ದಯಮಾಡಿ ನೀವು ತಿಳಿಸಿ ಏನು ಮಾಡ್ಬೋದು, ಯಾವುದ್ರ ಬಗ್ಗೆ ಮಾತಾಡಬೇಕು, ಯಾವ ಸಮಸ್ಯೆಗಳ ಬಗ್ಗೆ ಮಾತಾಡಬೇಕು. ಇವತ್ತಿನ ವರ್ತಮಾನದಲ್ಲಿ ಅನೇಕ ಸಮಸ್ಯೆಗಳಿದ್ದಾವೆ. ಕೆಲವರು ಮಾತಾಡೋಕ್ಕಾಗ್ತಿಲ್ಲ, ಕೆಲವರು ಮಾತಾಡ್ಬೋದು. ದಯಮಾಡಿ ತಿಳಿಸಿ. ಹಾಗಾಗಿ ವ್ಯಕ್ತಿತ್ವದ ಹುರುಪಿಗೆ ಏನೇನು ಬೇಕೋ ಅದೆಲ್ಲ ನಾನು ನನ್ನ ನನ್ನದೇ ಆದ ಅನುಭವಗಳ ಸಮೇತ, ನಾನು ಓದಿರೋ ಅನುಭವಗಳ ಸಮೇತ, ನಾನು ಪಡೆದಿಟ್ಕೊಂಡಿರುವ ಅನುಭವಗಳ ಸಮೇತ ನಿಮ್ಮ ಮುಂದೆ ದಾಖಲೀಕರಣ ಮಾಡ್ತಾ ಹೋಗ್ತಾ ಇರ್ತೀನಿ. ಇಷ್ಟು ಹೇಳಿ ಈ ಸಂಚಿಕೆಯನ್ನು ಮುಗಿಸ್ತೀನಿ. ಮತ್ತೊಮ್ಮೆ ನಮಸ್ಕಾರ.